ಕುಟುಂಬಗಳ ಹೆಸರಿನಲ್ಲಿರ್ತಕ್ಕಂಥ ಆಸ್ತಿಗಳಲ್ಲಿ ಕೂಡ ವಕ್ಫ್ ಅಂತ ಹೆಸರನ್ನು ಕುಂದಿರಿಸಿ.
ದಯವಿಟ್ಟು ಕುತ್ಕೊಳ್ಳೋ ಕಿರಣ, ಕುಂದರ್ಸ ಹೊಟ್ರು, ಕುಂದರ್ಸರು, ಕುಂದರ್ಸ ಹೊಟ್ರು.
ಈಗಾಗಲೇ ರೈತರ ಜಮೀನಿನಲ್ಲಿ, ಮಠಗಳ ಹೆಸರಿನಲ್ಲಿರ್ತಕ್ಕಂಥ ಭೂಮಿಯಲ್ಲಿ ಮತ್ತು ಅನೇಕ ಮುಸ್ಲಿಂ ಕುಟುಂಬಗಳು ವಾಸಿಸ್ತಕ್ಕಂಥ ಮನೆ, ಮಠ, ಅವರು ಜಮೀನು ಮಾಡ್ತಕ್ಕಂಥ ಜಮೀನುಗಳಲ್ಲಿ ಕೂಡ ಅದೇ ಜಮೀನಿನ ಮುಖಾಂತರ ಅವರ ಬದುಕನ್ನು
ತೊಲಗಲಿ, ತೊಲಗಲಿ, ತೊಲಗಲಿ. ಮುಸ್ಲಿಮರನ್ನ ಓಲೈಸುತ್ತಿರುವ ದುಷ್ಟ ಕಾಂಗ್ರೆಸ್ಸಿಗೆ, ರೈತರ ಭೂಮಿಯನ್ನ ಕಬಳಿಸುತ್ತಿರುವ ವಕ್ಫ್ ಬೋರ್ಡ್ಗೆ, ರೈತರ ಭೂಮಿಯನ್ನ ಕಬಳಿಸುತ್ತಿರುವ ಕಾಂಗ್ರೆಸ್ಸಿಗರಿಗೆ ಭಾರತ್ ಮಾತಾ ಕಿ. ಕಾಂಗ್ರೆಸ್ ಹಟಾವೋ, ಕಾಂಗ್ರೆಸ್ ಹಟಾವೋ. ನಮ್ಮ ಭೂಮಿ ನಮ್ಮ ಹಕ್ಕು, ನಮ್ಮ ಭೂಮಿ, ನಮ್ಮ ಭೂಮಿ. ಕಾಂಗ್ರೆಸ್ ಹಟಾವೋ, ಕಿಸಾನ್ ಬಚಾವೋ. ಭಾರತ್ ಮಾತಾ ಕಿ ಜೈ. ಜವಾನ್, ಜೈ ಜವಾನ್. ಕಾಂಗ್ರೆಸ್ ಹಟಾವೋ, ಕಿಸಾನ್ ಬಚಾವೋ. ಕಾಂಗ್ರೆಸ್ ಹಟಾವೋ. ದುಷ್ಟ ಕಾಂಗ್ರೆಸ್ಸಿಗೆ, ದುಷ್ಟ ಕಾಂಗ್ರೆಸ್ಸಿಗರಿಗೆ, ತುಷ್ಟೀಕರಣವನ್ನು ಮಾಡುವ ಭ್ರಷ್ಟ ಕಾಂಗ್ರೆಸ್ಸಿಗೆ, ಮುಸ್ಲಿಮರನ್ನ ಓಲೈಸುವ ಕಾಂಗ್ರೆಸ್ಸಿಗರಿಗೆ ಭಾರತ್ ಮಾತಾ ಕಿ. ನಾನ ನನ್ ಮುಂದೆ ಬಂದು ಕೂರ್ತಿರ್ಬೇಕು, ಮುಂದೆ ಬಾರಬೇಕು ಅಲ್ಲಿ. ಹಾ, ಕುಂದ್ರಬೇಕು. ಭಾರತ್ ಮಾತಾ ಕಿ ಜೈ. ಜವಾನ್, ಜೈ ಜವಾನ್. ತುಷ್ಟೀಕರಣ ಮಾಡುವ ಕಾಂಗ್ರೆಸ್ಸಿಗರಿಗೆ, ಮುಸ್ಲಿಮರನ್ನು ಓಲೈಸುವ ಕಾಂಗ್ರೆಸ್ಸಿಗರಿಗೆ ಭಾರತ್ ಮಾತಾ ಕಿ. ಅಲ್ಪ
ತಾಜಾ ಸುದ್ದಿಗಳಿಗಾಗಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. AIN news Kannada. ವರದಿ ನಮ್ಮದು, ನಿರ್ಧಾರ ನಿಮ್ಮದು.